ನಮಸ್ಕಾರ, Anu vahini Kannada tarot ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಕರ್ಕಾಟಕ ರಾಶಿ ಕ್ಯಾನ್ಸರ್ ಈ ಒಂದು ರಾಶಿಗೆ ಡಿಸೆಂಬರ್ ತಿಂಗಳಲ್ಲಿ ಹೇಗಿದೆ, ಇವಾಗ ಪ್ರೆಸೆಂಟ್ಲಿ ಕರೆಂಟ್ ಎನರ್ಜೀಸ್ ಹೇಗಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಈ ಒಂದು ಇಲ್ಲಿವರೆಗೂ ನವಂಬರ್ವರೆಗೂ ಈ ವರ್ಷದಲ್ಲಿ ಏನಾಗಿರ್ಬೋದು ಅಂತ ಹೇಳಿ ನೋಡೋಣ. ಸೊ ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಒಂದು ರೀತಿಯಾಗಿ ನಿಮ್ಮ ಒಂದು ಕೆರಿಯರ್ ಗ್ರೋತ್ ಇರ್ಬೋದು ಅಥವಾ ಪರ್ಸ್ನಲ್ಲಾಗಿ ಒಂದು ಉತ್ತೀರ್ಣ ಅಂತ ಹೇಳ್ಬೋದು. ಅಂದರೆ ಏನೋ ಒಂದು ಪ್ರೋಗ್ರೆಸ್ ಇತ್ತು. ಓಕೆ, ಪ್ರೋಗ್ರೆಸ್ ನವಂಬರ್ವರೆಗೂ ಅಥವಾ ಈ ವರ್ಷ ಶುರುವಾದಾಗಲಿಂದ ಒಂದು ಒಂದು ಒಳ್ಳೆಯ ರೀತಿಯಾಗಿ ನಡೀತಾ ಇತ್ತು. ನಿಮ್ಮ ಒಂದು ಟೀಮ್ ವರ್ಕ್ ಇತ್ತು ಅಥವಾ ಇದು ಫ್ಯಾಮ್ಲಿ ಅಂತ ಕೂಡ ಹೇಳ್ಬೋದು. ಆಫೀಸ್ಗೆ ಸಂಬಂಧಪಟ್ಟಿದ್ದಾದರೆ ಒಂದು ಟೀಮ್ನಲ್ಲಿ ಒಟ್ಟಿಗೆ ಸೇರಿಕೊಂಡು ಕೆಲಸ ಮಾಡ್ತಾಯಿದ್ರಿ. ಸೊ ಕೆಲಸ ಚೆನ್ನಾಗಿ ನಡೀತಾ ಇತ್ತು. ಸೊ ಅದರಿಂದ ನಿಮಗೆ ಒಂದು ಒಳ್ಳೆಯ ಹೆಸರು ಎಲ್ಲ ಬರ್ತಾ ಇತ್ತು ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಬಟ್ ಆದರೆ ಯಾವುದೋ ಒಂದು ಕಾರಣಕ್ಕೆ, ಓಕೆ, ಅಥವಾ ಈ ಟೀಮ್ ಬೇರೆ ಬೇರೆ ಆದ್ರ ಅಥವಾ ಫ್ಯಾಮ್ಲಿನಲ್ಲಿ ಏನಾದರೂ ತೊಂದರೆ ಆಯಿತಾ ಗೊತ್ತಿಲ್ಲ. ಬಟ್ ಆದರೆ ಈಗ ನಾನು ನೋಡ್ತಾ ಇರೋವಂಥದ್ದು ಆ ಒಂದು ಹೇಗೆ ಅದು ನಿಧಾನಕ್ಕೆ ಮೇಲೆ ಏರ್ತಾ ಇತ್ತು, ಸಡನ್ನಾಗಿ ಅದು ಏನೋ ಒಂದು ಸ್ಟಾಪ್ ಆದಂಗೆ ಅನಿಸ್ತಾ ಇದೆ. ಅಂದರೆ ಒಂದು ಅಥವಾ ಅದು ನಿಧಾನಗೊಂಡಿದೆ ಅಥವಾ ನೀವೇ ಅದನ್ನು ನಿಲ್ಲಿಸಿದ್ದೀರಾ ಆ ಥರ. ಬಟ್ ಏನೋ ಒಂಥರ ಒಂದು ಅದಕ್ಕೆ ಒಂದು ತಡೆ ಬಂದಿದೆ, ಏನೋ ಒಂದು ಆಗ್ತಾ ಇದ್ದಿದ್ದು ಸಡನ್ನಾಗಿ ಒಂದು ಚೇಂಜಸ್ ಆದಂತೆ ಅನಿಸ್ತಾ ಇದೆ. ಓಕೆ, ಸೊ ಒಂದು ರೀತಿಯಾಗಿ ಮೇಲಕ್ಕೆ ಹೋಗ್ತಾ ಇದ್ದಿದ್ದು ಅಲ್ಲೇ ಒಂದು ಸ್ಟಾಪ್ ಆಗಿದೆ ಅಥವಾ ಸ್ವಲ್ಪ ನಿಧಾನಕ್ಕೆ ಕೆಳಗೆ ಬೀಳ್ತಾ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಇದು ಕೆಲಸದ್ದಿರ್ಬೋದು ಅಥವಾ ನಾನಿಲ್ಲಿ ನೋಡ್ತಾ ಇರೋದು ಒಟ್ಟಿಗೆ ಎಲ್ಲ ಸೇರಿ ಮಾಡ್ತಾಯಿದ್ರಿ. ಸೊ ಅದರಲ್ಲಿ ಏನಾದರೂ ಒಂದು ಬಿರುಕು ಉಂಟಾಗಿರ್ಬೋದು. ಸೊ ಇವಾಗ ಸದ್ಯಕ್ಕೆ ನಾನು ನೋಡ್ತಾ ಇರೋವಂಥದ್ದು ಮೇ ಬಿ ನೀವು ಒಬ್ಬರೇ ಆಗಿದ್ದೀರಾ ಇವಾಗ. ಒಟ್ಟಿಗೆ ಇದ್ದಂಥ ಏನು ಫ್ಯಾಮ್ಲಿ ಇರ್ಬೋದು ಅಥವಾ ನಿಮ್ಮ ಕಂಪ್ನಿ ನೀವೇನಾದ್ರು ಕೆಲಸ ಮಾಡ್ತಾಯಿದ್ರೆ ಅಲ್ಲಿರ್ಬೋದು. ಸೊ ಇವಾಗ ನಾನು ನೋಡ್ತಾ ಇರೋಂಥದ್ದು ಒಂದು ಸೆಪ್ರೇಟ್ ಆಗೋಗಿದ್ದೀರಾ ಅಥವಾ ಒಬ್ಬರೇ ಇದ್ದೀರಾ ಆ ಥರ ಹೇಳಿ ನಾನಿಲ್ಲಿ ಎನರ್ಜೀಸ್ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಈಗ ನವಂಬರ್ಗೆ ಬರೋಣ. ನವಂಬರ್ನಲ್ಲಿ ನಿಮಗೆ ಇದೆಲ್ಲ ಆದಮೇಲಿಂದ, ಈ ರೀತಿ ಆದಮೇಲಿಂದ ಕೆಲವೊಂದು ವಿಷಯಗಳು ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇದೆ, ಕೆಲವೊಂದು ವಿಷಯಗಳು ನಿಮಗೆ ಗೊತ್ತಾಯಿತು ಅಂತ ಹೇಳಿ ಅನಿಸ್ತಾ ಇದೆ. ಈಗ ನೀವು ಮೇಲೆ ನೀವು ಚೆನ್ನಾಗಿ ಮಾಡ್ತಾ ಇದ್ದಿದ್ದನ್ನು ನೋಡಿ ಕೆಲವರು ಮೇ ಬಿ ಕಾಲೆಳೀತಾ ಇದ್ದರು ಅಥವಾ ಏನೋ ಒಂದು ಓಕೆ, ಅದು ನೆಗೆಟಿವ್ ಆಗಿ ಏನಾದರೂ ಒಂದು ಹೇಳ್ತಾಯಿದ್ರು ಆ ಥರ. ಸೊ ಕೆಲವೊಂದು ವಿಷಯಗಳು ನಿಮಗೆ, ಸಾಕಷ್ಟು ವಿಷಯಗಳು ನಿಮಗೆ ಗೊತ್ತಾಗಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಅದು ಒಂದು ನಿಮಗೆ ಸರಿ ತಪ್ಪು ಹೇಗೆ ಅದು ಬದಲಾಯಿತು, ಏನಾಯಿತು ಎಲ್ಲ ಸ್ವಲ್ಪ ಕ್ಲಿಯರಾಗಿ ನಿಮ್ಗೆ ಇವಾಗ ಆ ಕ್ಲಾರಿಟಿ ಅಂತ ಹೇಳ್ತೀವಲ್ಲ, ಅದು ಕ್ಲಿಯರಾಗಿ ಕಾಣ್ತಾ ಇದೆ. ಯಾತಕ್ಕೋಸ್ಕರ ಈ ಥರ ಎಲ್ಲ ಆಯಿತು ಅಥವಾ ಏನು ಮುಂದಕ್ಕೆ ಹೇಗೆ ಅನ್ನೋದೆಲ್ಲ ನಿಮ್ಗೆ ಕ್ಲಿಯರಾಗಿ ಕಾಣ್ತಾ ಇದೆ ಅಂತ ಹೇಳಿ ನಾನಿವಾಗ ನೋಡ್ತಾ ಇದ್ದೀನಿ. ಸೊ ಈ ತಿಂಗಳಲ್ಲಿ ಈ ವಿಷಯ ಬಗ್ಗೆನೇ ಸ್ವಲ್ಪ ನೀವು ಯೋಚನೆ ಮಾಡ್ತಾ ಇರ್ತೀರ. ತುಂಬ ಒಂದು ಸ್ಟ್ರಾಂಗ್ ಡಿಸಿಷನ್ ತೊಗೊಂಡು ಇಲ್ಲಿ ನೋಡ್ತಾ ಇರೋವಂಥದ್ದು ಅದನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀರಾ ಅಂತ ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ನಿಮ್ಮದೇ ಒಂದು ಇವಾಗ ನೀವು ಸೆಪ್ರೇಟ್ ಆಗಿರ್ಬೋದು, ಒಬ್ಬರೇ ಇರ್ಬೋದು. ಸೊ ಒಂದು ಹೊಸ ಐಡಿಯಾಗಳ ಜೊತೆ ಅಥವಾ ಹೊಸದ ಏನಾದರೂ ಒಂದು ಆ ಒಂದು ಮನಸ್ಸಲ್ಲಿ ಅದೆಲ್ಲ ಇಟ್ಕೊಂಡು ಅದರಿಂದ ದೂರ ಹೋಗ್ತಾ ಇದ್ದೀರಾ ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನು ಅಂತಂದರೆ, ನಿಧಾನ ಸಡನ್ನಾಗಿ ಲೈಫಲ್ಲೆಲ್ಲ ನಿಧಾನ ಅದು ಆಗೋದಂಗೆ ನಿಮಗೆ ಅನಿಸ್ತಾ ಇದೆ. ಚೆನ್ನಾಗಿ ಹೋಗ್ತಾ ಇದ್ದಂಥ ಕೆಲವು ವಿಷಯಗಳು ಅದನ್ನ ಸಡನ್ನಾಗಿ ಒಂಥರ ಬದಲಾಗಿ ಒಂಥರ ನಿಧಾನವಾಗಿ ಹೋಗ್ತಾ ಇದೆ ಇವಾಗ ಅಂತ ಹೇಳಿ ನಿಮಗೆ ಅನಿಸ್ತಾ ಇದೆ. ಓಕೆ, ಸೊ ಆದಷ್ಟು ಬೇಗ ಇದು ಚೇಂಜ್ ಆಗಬೇಕು ಅಂತ ಹೇಳಿ ನೀವು ತುಂಬ ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ. ಇದು ಮತ್ತೆ ಮುಂಚಿನ ಸ್ಥಿತಿಗೆ ಇದು ಬರಬೇಕು ಅಂತ ಹೇಳಿ ಆ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದೀರಾ. ಮೇ ಬಿ ಕೆಲವೊಂದು ಕಡೆ ನೀವು ಬೇರೆ ಊರಿಗೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇರ್ಬೋದು ಅಥವಾ ಕೆಲಸ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ಬೋದು. ಸೊ ಅದಕ್ಕೋಸ್ಕರ ಕೆಲವೊಂದು ಮೆಸೇಜಸ್ಗೋಸ್ಕರ ನೀವು ಕಾಯ್ತಾ ಇದ್ದೀರಾ ಅಂತ ಕೂಡ ನಾನು ನೋಡ್ತಾ ಇದ್ದೀನಿ. ಓಕೆ, ಕೆಲವೊಂದು ಮೆಸೇಜಸ್ ಏನಾದರೂ ನೀವು ಅಪ್ಲೈ ಮಾಡಿರ್ಬೋದು ಅಥವಾ ಯಾರಿಗಾರು ಏನಾದ್ರು ಒಬ್ಬರಿಂದ ನಿಮಗೆ ಒಂದು ಮೆಸೇಜ್ಗೋಸ್ಕರ ಅಥವಾ ಒಂದು ಮೇಲ್ ಅಥವಾ ಇನ್ಫಾರ್ಮೇಷನ್ಗೋಸ್ಕರ ಆ ಥರ ಕಾಯ್ತಾ ಇದ್ದೀರಾ ಅನ್ನೋದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಸೊ ಈ ನಡುವೆ ಏನಿದೆ ಅಂತಂದರೆ, ನಿಮಗೆಲ್ಲೋ ಒಂದು ಕಡೆ ಅದು ಇದೆಲ್ಲ ಹಿಂಗೆ ಆಯ್ತಲ್ಲ, ಸಡನ್ನಾಗಿ ಹಿಂಗೆಲ್ಲ ಚೇಂಜಸ್ ಆಯ್ತಲ್ಲ, ಒಂದು ಸ್ವಲ್ಪ ಎಲ್ಲೋ ಮನಸ್ಸಲ್ಲಿ ಭಯ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ತುಂಬ ನೀವು ಕನಸುಗಳನ್ನ ಇಟ್ಕೊಂಡಿದ್ರಿ, ಏನೇನೋ ಮಾಡಬೇಕಂತ ಇತ್ತು. ಸೊ ಸಡನ್ನಾಗಿ ಸ್ಲೋ ಆಗಿರೋದ್ರಿಂದ, ಓಕೆ, ಸ್ಲೋ ಆಗಿರೋದ್ರಿಂದ ಅಥವಾ ಕೆಲಸ ಇಲ್ಲದೆ ಇರ್ಬೋದು, ಗೊತ್ತಿಲ್ಲ. ಸೊ ಸಡನ್ನಾಗಿ ಸ್ಲೋ ಆಗಿರೋದ್ರಿಂದ ಒಂದು ಸ್ವಲ್ಪ ನಿಮಗೆ ಫೈನಾನ್ಷಿಯಲಿ ತಾಪತ್ರಯ ಇರ್ಬೋದು, ಸ್ವಲ್ಪ ಯೋಚನೆಗಳಿರ್ಬೋದು, ಏನೋ ಒಂಥರ ಒಂದು ಭಯ ಇದೆ ಅಂತ ಹೇಳಿ ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಮತ್ತು ಈ ಬರ್ಡನ್, ಇದನ್ನೆಲ್ಲ ಹೇಗೆ ಈ ಬರ್ಡನ್ನ ಎದುರಿಸೋದು, ಆದಷ್ಟು ಬೇಗ ಇದು ಚೇಂಜ್ ಆಗಬೇಕು ಅಂತ ಹೇಳಿ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಅದನ್ನು ಕೂಡ ಇಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಸ್ವಲ್ಪ ನಿಮಗೆ ಬರ್ಡನ್ ಅನಿಸ್ತಾ ಇದೆ ಇವಾಗ, ಅಂದರೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ಕೂಡ ನೋಡ್ತಾ ಇದ್ದೀನಿ. ಸೊ ಅದರಿಂದ ನಿಮ್ಮ ಮನಸ್ಥಿತಿ ಮೇಲೆ, ಅಂದರೆ ನೀವು ಹೇಗೆ ಬಿಹೇವ್ ಮಾಡ್ತೀರ, ಒಂದೊಂದು ಸಲ ಮನಸ್ಸು ಸರಿಗಿಲ್ಲದೆ ಇದ್ದಾಗ ನಾವು ಸ್ವಲ್ಪ ಕೋಪಗೊಳ್ತೀವಿ, ಆ ಥರ ಎಲ್ಲ ಅದು ನಿಮ್ಮಲ್ಲಿ ಕಾಣಿಸ್ಕೊತಾ ಇದೆ ಅಂತ ಕೂಡ ನಾನು ಬೇಜಾರು, ಕೋಪ ಆ ಥರ ಒಂದು ಕಾಣಿಸ್ಕೊತಾ ಇದೆ ಅನ್ನೋದು ಕೂಡ ನಾನು ನೋಡ್ತಾ ಇದ್ದೀನಿ. ಸಾರಿ, ನಾನಿಲ್ಲಿ ಏನು ಕಾರ್ಡ್ಸ್ ಹೇಳ್ತಾ ಇದೆ ಅದನ್ನು ಹೇಳ್ತಾ ಇದ್ದೀನಿ, ನನಗೆ ಪರ್ಸ್ನಲಾಗಿ ಏನೂ ಇರೋದಿಲ್ಲ. ಸೊ ಇದು ಯಾರಿಗೋ ಇದು ರೆಸೊನೇಟ್ ಆಗಿದ್ದರೆ ನನಗೆ ತಿಳಿಸಿ. ಸೊ ಇಲ್ಲಿ ನಿಮಗೆ ಅಡ್ವೈಸ್ ಖಂಡಿತ ಇದೆ. ಓಕೆ, ಅಡ್ವೈಸ್ ಖಂಡಿತ ಇದೆ. ಏನು ಅಂತ ಅಂದರೆ, ನೀವು ಏನೇನೋ ಆಗಬೇಕಂತ ಹೇಳಿ ಹೋಪ್ಸಲ್ಲಿದ್ದೀರಾ, ಅದು ನಿಧಾನ ಆಗತ್ತೆ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಓಕೆ, ನೀವು ಅಂದ್ಕೊಂಡಂಗೆ ಆಗದೇ ಇರ್ಬೋದು, ನೀವು ವೆಯ್ಟ್ ಮಾಡಬೇಕಾಗತ್ತೆ. ಮತ್ತು ನಿಧಾನಗತಿಯಲ್ಲಿ ಅದು ಆಗತ್ತೆ, ನಿಧಾನವಾಗಿ ನಿಮ್ಮ ಕಡೆಗೆ ಬರುತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಏನಿದೆ ಅಂತಂದರೆ, ತುಂಬ ತಾಳ್ಮೆ ಇರಬೇಕು. ಯಾಕೆಂದರೆ ಇಲ್ಲಿ ತೋರಿಸ್ತಾ ಇರೋವಂಥದ್ದು ಸ್ವಲ್ಪ ಕೋಪ ಗೀಪ ಬರ್ಬೋದು, ಅಥವಾ ಯಾಕೆಂದರೆ ಪರಿಸ್ಥಿತಿ ಚೆನ್ನಾಗಿಲ್ಲದೆ ಇದ್ದಾಗ ಯಾರಿಗೂ ಅದು ಅರ್ಥ ಆಗೋದಿಲ್ಲ. ಬಟ್ ಎಲ್ಲಾದರೂ ಅದನ್ನು ನೀವೆಲ್ಲಾದರೂ ಅದನ್ನ ಹೊರಗೆ ಹಾಕಬೇಕಾಗತ್ತೆ. ಸೊ ಕೋಪ ಇರುತ್ತೆ, ಆ ಥರ ಎಲ್ಲ. ಓಕೆ, ಸೊ ಹಾಗಾಗಿ ನಿಮಗೆ ಅಡ್ವೈಸ್ ಇಲ್ಲಿರೋವಂಥದ್ದು ತುಂಬ ತಾಳ್ಮೆ ಇರಬೇಕು, ಮತ್ತು ನಿಧಾನವಾಗಿ ಅದು ಆ ಎನರ್ಜೀಸ್ ಬರ್ತಾಯಿದೆ. ಈ ಸದ್ಯಕ್ಕೆ ಇಮಿಡಿಯೇಟಾಗಿ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಅನಿಸುತ್ತೆ, ಬಟ್ ಅದು ನಿಧಾನವಾಗಿ ಬರ್ತಾಯಿದೆ ಅಂತ ಹೇಳಿ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಸೊ ಇದು ಕರ್ಕಾಟಕ ರಾಶಿ ಕ್ಯಾನ್ಸರ್ಗೆ ಇರುವಂಥ ಒಂದು ಮೆಸೇಜ್. ಓಕೆ, ಸೊ ಇದು ನೋಡಿ, ಲೈಫಲ್ಲಿ ಎಲ್ಲ ಥರನೂ ಆಗುತ್ತೆ. ಹಾಗಾಗಿ ಕೆಲವೊಂದು ಸಲ ಇದೆಲ್ಲ ಫೇಸ್ ಮಾಡಬೇಕಾಗತ್ತೆ. ಸೊ ಎಲ್ಲ ನೆಗೆಟಿವ್ ಆಗಿದೆ ಅಂತ ಅಂದ್ಕೊಳ್ಬೇಡಿ, ಪಾಸಿಟಿವ್ ಆಗಿ ತಗೊಳ್ಳಿ ಅಂತ ಹೇಳ್ತಾ ನಾನು ಈ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೇನೆ. Because energies change ಆಗ್ತಾನೇ ಇರುತ್ತೆ. ಓಕೆ, ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ. ಓಕೆ, ಸೊ ಹಾಗಾಗಿ ಒಳ್ಳೆಯದನ್ನು ಎಕ್ಸ್ಪೆಕ್ಟ್ ಮಾಡೋಣ. ನಾನು ನಿಮಗೆ ಒಳ್ಳೆಯದನ್ನು ವಿಶ್ ಮಾಡ್ತಾ ಇದ್ದೀನಿ. ಆಲ್ the best ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.